Is a talent. ಅವರು ಬಾರ್ನ್ ಟ್ಯಾಲೆಂಟ್, ಅವರು ದೇವ್ರು ಕೊಟ್ಟಿರೋ ವರ. ಅವರು ಸಖತ್ತಾಗಿ ಹಾಡು ಹೇಳ್ತಾರೆ. ಸೊ ಅವರಿಗೆ ಯಾವಾಗ ಬೇಕಾದ್ರೂ ಜೀವನ ರೂಪಿಸ್ಕೊಬೋದು, ಎಲ್ಲಿ ಬೇಕಾದ್ರೂ ಜೀವನ ರೂಪಿಸ್ಕೊಬೋದು. ಹಂಗಂತ ಗೆಲುವು ಬೇಡ ಅಂತಲ್ಲ, ಗೆದ್ರೆ ಜನರ ಆಶೀರ್ವಾದ, ಗೆದ್ರೆ ಅವನಿಗೂ ಒಳ್ಳೇದಾಗುತ್ತೆ. ಪ್ಲಸ್ ಹನುಮಂತು, ನಾನು ಅವಾಗಲೇ ಹೇಳ್ತಾ ಇದ್ದೆ, ಯಾವುದೋ ಬೇರೆ ಇಂಟರ್ವ್ಯೂ ಹೇಳ್ತಾ ಇದ್ದೆ ಸರ್, ಜಾಸ್ತಿ ನೆಲಕ್ಕೆ ಯಾವಾಗ ಹತ್ರ ಇರ್ತೀವೋ, ಅಂದರೆ ತಗ್ಗಿ ಬಗ್ಗಿ ನಡೀತೀವೋ, ಆವಾಗ ಏಟಾಗೋದು ಕಮ್ಮಿ. ಸೊ ಯಾವಾಗ ತಗ್ಗಿ ಬಗ್ಗಿ ನಡೀಬೇಕು, ಆ ಥರ ವಿಚಾರದಲ್ಲಿ ಹನುಮಂತು ತುಂಬ ಮುಗ್ಧ ಅಂತ ಅನ್ಸುತ್ತೆ. ಕೆಲವರೆಲ್ಲ ಹೇಳ್ತಾರೆ ಮುಗ್ಧ ಅಲ್ಲ ಅಂತ. ಮುಗ್ಧತೆಗೂ ಇರೋವಂಥ ಸಿಚುವೇಶನ್ ಹ್ಯಾಂಡಲ್ ಮಾಡೋದಕ್ಕೆ ಸಂಬಂಧನೇ ಇಲ್ಲ ಸರ್. ಮುಗ್ಧತೆ ಒಳಗಿಂದ ಬರುವಂಥದ್ದು. ಇರೋವಂಥ ಜಾಗದಲ್ಲಿ ಯಾರೋ ಯಾರೋ ಒಬ್ಬ ಎದುರುಗಡೆ ನಿಂತ್ಕೊಂಡಿದ್ದು ಒಬ್ಬ ಮುಗ್ಧನ್ಗೆ ಕ್ಯಾಕ್ಟಸ್ ಮುಖಕ್ಕೆ ಹೋಗಿದ್ರೆ ಅವನು ಕೋಪ ಬರಬಾರ್ದು ಇದೆಯಾ? ಮತ್ತೆ ಮುಗ್ಧತೆಗೂ ಕೋಪಕ್ಕೂ ಏನು ಸಂಬಂಧ ಇದೆ? ಹಂಗಂತ ನೀನು ಮುಗ್ಧ ಅನ್ನೋ ಹೋಗಿದ್ರೆ ನಾವು ಒರ್ಸ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಆ ಥರದ ಒಂದು ಜಾಗದಲ್ಲಿ ಹನುಮಂತು ಇದ್ದಾನೆ. So he's done a good job. ಅವ್ರು ಬಂದ ಎರಡನೇ ವಾರ, ಮೂರನೇ ವಾರ ಅವ್ರು ಬಂದಿದೆ ಅನ್ಸುತ್ತೆ. ಅವ್ರು ಬಂದಮೇಲೆ ಡೈನಾಮಿಕ್ಸ್ ಚೇಂಜ್ ಆಗಿದೆ ಸರ್ ಬಿಗ್ ಬಾಸ್ ಮನೆಯಲ್ಲಿ. ರಜತ್ ಬಂದಾಗಲೂ ಡೈನಾಮಿಕ್ಸ್ ಚೇಂಜ್ ಆಗಿದೆ. ಬಟ್ ಯಾವಾಗಲೂ ಒಂದೇ ಜಾಗದಲ್ಲಿ ನಾನು ಅವಾಗಲೂ ಹೇಳಕ್ ಹೋದೆ ಸರ್, ಒಂದು 12 ಬಾಲ್ಗೆ 30 ರನ್ ಬೇಕಾಗಿರುತ್ತೆ. 12 ಬಾಲ್ಗೆ 30 ರನ್ ಹೊಡೆಯಕ್ಕೆ ಬಂದಿರೋದು ರಜತ್ ಅನ್ಕೊಳ್ಳೋಣ. ತ್ರಿವಿಕ್ರಮು ಒಂದು ಸೆಂಚುರಿ ಸ್ಕೋರ್ ಮಾಡಿರ್ತಾನೆ ಆಲ್ರೆಡಿ, ಆದರೆ ಔಟ್ ಆಗಿಬಿಟ್ಟಿರ್ತಾನೆ. ಯಾರು ಸರ್ ಈಗ ಮ್ಯಾಚ್ ಗೆಲ್ಸೋದು? ಕಷ್ಟ ಅಲ್ವಾ ಇದು? ಅವ್ನು 100 ಹೊಡಿದೇ ಇದ್ರು ಕಷ್ಟ ಆಗ್ತಾ ಇತ್ತು, ಇವನು ಬಂದು 12 ಬಾಲ್ 30 ಹೊಡಿದೇ ಇದ್ರು ಕಷ್ಟ ಆಗ್ತಿತ್ತು. So end of the day show ಗೆದ್ದಿದೆ. ಈ ಈ ಈ ಜಾಗದಲ್ಲಿ ಯಾರಿಬ್ರು ಕಾಂಟ್ರಿಬ್ಯೂಷನ್ ಮಾಡಿದಾರೋ ಟಾಪಲ್ಲಿ ಅವ್ರು ಗೆದ್ರೆ ಅಥವಾ ಟಾಪಲ್ಲಿ ಬಂದ್ರು ಈ ಒಂದು ಸ್ಥಾನನ ಮುಂದೆ ಉಪಯೋಗಿಸ್ಕೊಂಡು ಹೇಗೆ ಜೀವನ ರೂಪಿಸ್ಕೊಂತಾರೆ ಅನ್ನೋದೇ ಟಾಸ್ಕ್.